ಪ್ರಕೃತಿ ದೇವೋಭವ ಎನ್ನುವಂಥದ್ದು ಭಾರತೀಯ ಸಂಸ್ಕೃತಿ. ಪ್ರಕೃತಿಯಲ್ಲಿ ಹಲವಾರು ಬದಲಾವಣೆಗಳಾಗುವಂಥದ್ದು ಸರ್ವೇ ಸಾಮಾನ್ಯ. ಅದೇ ರೀತಿ ಇಂದು ನಾವು ಕಾಣಲಿಕ್ಕೆ ಸಿಗುವಂಥದ್ದು ರಕ್ತ ಚಂದ್ರಗ್ರಹಣ. ಇದು ಬಹಳ ಅಪರೂಪದ ಚಂದ್ರಗ್ರಹಣ. ಏಷ್ಯಾ, ಆಫ್ರಿಕಾ, ಆಸ್ಟ್ರೇಲಿಯಾ, ಯುರೋಪ್ ಹಾಗೆ ಭಾರತದ ಕಡೆಯಲ್ಲೂ ಕೂಡ ನಮಗೆ ಈ ಚಂದ್ರಗ್ರಹಣ ಕಾಣಬಹುದು. ಸರಿಸುಮಾರು 7 ವರುಷಗಳ ನಂತರ ಭಾರತದಲ್ಲಿ ಪೂರ್ಣ ಚಂದ್ರಗ್ರಹಣ ಇಂದು ಗೋಚರಿಸಲಿಕ್ಕಿದೆ. ಹಾಗಿದ್ರೆ ಈ ಚಂದ್ರಗ್ರಹಣದ ಪ್ರಾಮುಖ್ಯತೆ ಏನು ಅಂತ ಕೇಳಿದರೆ, ಸುಮಾರು 82 ನಿಮಿಷಗಳ ಕಾಲ, ಅಂದರೆ ಸಾಮಾನ್ಯ ಗ್ರಹಣಗಳ ಸಮಯವನ್ನು ಮೀರಿ ಈ ಸಂಪೂರ್ಣ ಗ್ರಹಣ ಸಂಭವಿಸುವ ಕಾರಣ ಇದು ಈ ವರ್ಷದ ಮಾತ್ರವಲ್ಲದೆ ಇಡೀ ದಶಕದ ಸುದೀರ್ಘ ಗ್ರಹಣ ಎಂದು ಗುರುತಿಸಲಾಗಿದೆ. ಹಾಗಾಗಿ ಈ ಗ್ರಹಣವನ್ನು ನಾವು ಭಯದ ದೃಷ್ಟಿಯಿಂದ ನೋಡಬಾರದು, ಶ್ರದ್ಧೆ ಶಾಂತಿಯ ದೃಷ್ಟಿಯಿಂದ ನೋಡಬೇಕು. ಇದು ನಮಗೆ ಪ್ರಕೃತಿಯ ಅದ್ಭುತವನ್ನು ನೆನಪಿಸುವುದರ ಜೊತೆಗೆ ಸ್ವಯಂ ಶುದ್ಧೀಕರಣಕ್ಕೆ ಇರುವಂತಹ ಒಂದೊಳ್ಳೆಯ ಮಾರ್ಗ. ಚಂದ್ರ, ಸೂರ್ಯ ಮತ್ತು ಭೂಮಿ ಒಂದೇ ಸರಳ ರೇಖೆಯಲ್ಲಿ ಬಂದಾಗ ಸಂಭವಿಸುವಂತಹ ಒಂದು ಖಗೋಳೀಯ ಘಟನೆಯೇ ಗ್ರಹಣ. ಈ ರಕ್ತಚಂದ್ರಗ್ರಹಣ ಹೇಗೆ ಅಂತ ಹೇಳಿ ಪ್ರಶ್ನಿಸಿದಾಗ, ಸೂರ್ಯ ಮತ್ತು ಚಂದ್ರನ ಮಧ್ಯೆ ಭೂಮಿ ಬಂದಾಗ ಭೂಮಿಯ ಸಂಪೂರ್ಣ ನೆರಳು ಚಂದ್ರನಿಗೆ ಬಿದ್ದು ಸೂರ್ಯನ ವಿಚಲಿತ ಕಿರಣದಿಂದಾಗಿ ಚಂದ್ರನು ಕೆಂಪಾಗಿ ಕಾಣುವಂತಹ ಕಾರಣ ಇದನ್ನು ರಕ್ತಚಂದ್ರಗ್ರಹಣ ಎಂದು ಕರೆಯುತ್ತಾರೆ. ಭಾರತೀಯ ಸಂಸ್ಕೃತಿಯಲ್ಲಿ ಗ್ರಹಣಕ್ಕೆ ಆಧ್ಯಾತ್ಮಿಕವಾದಂತಹ ಸ್ಥಾನವಿದೆ. ಇದು ದೇಹದ ಶುದ್ಧೀಕರಣಕ್ಕೂ ಒಂದು ಒಳ್ಳೆಯ ಮಾರ್ಗ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಹಾಗಿದ್ದಾಗ ನಾವು ಗ್ರಹಣ ಹಿಡಿಯುವಂತಹ ಸಮಯವನ್ನು ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ನೋಡುವುದಾದರೆ, ಗ್ರಹಣ ಹಿಡಿಯುವ ಸಮಯದ 9 ಗಂಟೆಯ ಮೊದಲು ನಾವು ಉಪವಾಸವನ್ನು ಹಿಡಿಬೇಕು ಎನ್ನುವಂಥ ವಿಚಾರವನ್ನು ಜ್ಯೋತಿಷ್ಯಶಾಸ್ತ್ರ ಮುಂದಿಡ್ತದೆ. ಅಂದರೆ ಸಮಯ ಸೆಪ್ಟೆಂಬರ್ 7ರಂದು 12:58ಕ್ಕೆ ಸರಿಯಾಗಿ ನಾವು ಊಟವನ್ನು ಮುಗಿಸಿ ತದನಂತರ ಉಪವಾಸವನ್ನು ಹಿಡಿಯಬೇಕು. ಹಾಗಿದ್ದಾಗ ಉಪವಾಸವನ್ನು ಮುರಿಯುವ ಹೊತ್ತು ಎಷ್ಟು ಹೊತ್ತಿಗೆ ಅಂತ ಕೇಳಿದರೆ, ಸೆಪ್ಟೆಂಬರ್ 8ನೇ ತಾರೀಕು ಬೆಳಿಗ್ಗೆ 2:22ಕ್ಕೆ ಸರಿಯಾಗಿ ಗ್ರಹಣ ಸಂಪೂರ್ಣವಾಗಿ ಕೊನೆಗೊಳ್ತದೆ. ಹಾಗಿದ್ದಾಗ ಈ ಸಮಯವನ್ನು ನಾವು ಆಸ್ಟ್ರಾಲಜಿ ಅಂದರೆ ಖಗೋಳಶಾಸ್ತ್ರದ ಪ್ರಕಾರ ನೋಡುವುದಾದರೆ, ಗ್ರಹಣದ ಆರಂಭ ಕಾಲ ರಾತ್ರಿ 8:59, ಭಾಗಿಕ ಸಮಯ ರಾತ್ರಿ 9:58. ಹಾಗೆ ಗ್ರಹಣ ಹಿಡಿಯುವ ಹೊತ್ತು ರಾತ್ರಿ 8:01ರಿಂದ ಬೆಳಿಗ್ಗೆ 12:22ರವರೆಗೆ 82 ನಿಮಿಷಗಳ ಕಾಲ ನಮಗೆ ಗ್ರಹಣ ಕಾಣಲಿಕ್ಕೆ ಸಿಗ್ತದೆ. ಗರಿಷ್ಠ ಗ್ರಹಣದ ಸಮಯ 11:46. ಹಾಗಾಗಿ ನಾವು ಈ ಖಗೋಳಶಾಸ್ತ್ರದಲ್ಲಿ ರಾತ್ರಿ ಸೂರ್ಯಾಸ್ತದ ಮೊದಲು, ಸರಿಸುಮಾರು ಸಂಜೆ ಸೂರ್ಯಾಸ್ತದ ಮೊದಲು ಆಹಾರ ಸೇವನೆ ಮಾಡುವುದು ಸೂಕ್ತ ಎನ್ನುವಂತಹ ಮಾಹಿತಿ ನಮಗೆ ಕಾಣಲಿಕ್ಕೆ ಸಿಗ್ತದೆ. ಹಾಗೆಯೇ ಗ್ರಹಣದ ಸಮಯದಲ್ಲಿ ಆಚರಣೆಗಳನ್ನು ನಾವು ಗಮನಿಸಿದ್ದೇವೆ. ಈ ಆಹಾರಗಳನ್ನು ಆದಷ್ಟು ಬೇಗ ಮಾಡಿ ಮುಗಿಸಿ ಅದರ ನಂತರ ನಮ್ಮ ಹಿರಿಯರು ಗರಿಕೆ ಹಾಗೂ ಸೆಗಣಿಯ ಒಂದು ವಿಚಾರವನ್ನು ಆಹಾರದ ಮೇಲಿಟ್ಟು ಆಹಾರವನ್ನು ಸುತ್ತಲೂ ಆಗುವಂತಹ ಪ್ರಾಕೃತಿಕ ಬದಲಾವಣೆಯಿಂದ ಸಂರಕ್ಷಿಸುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ರು. ಕೆಲವು ಕಡೆಯ ಆಚರಣೆಯ ಮೇಲೆ ಇಂತಹ ವಿವಿಧ ವಿಧಾನಗಳು ಕಾಣಲಿಕ್ಕೆ ಸಿಗ್ತದೆ. ಅದು ನಮ್ಮ ನಮ್ಮ ನಂಬಿಕೆಯ ಮೇಲೆ ಬಿಟ್ಟಂತಹ ವಿಚಾರಗಳು. ಹಾಗೆಯೇ ಈ ಗ್ರಹಣದ ಸಂದರ್ಭದಲ್ಲಿ ತಪ, ಹೋಮ, ಜಪವನ್ನು ಮಾಡಿದ್ದಾದಲ್ಲಿ ನಮ್ಮ ಪ್ರಕೃತಿಯ ಸಮತೋಲನಕ್ಕೆ ನಾವು ಭಗವಂತನಲ್ಲಿ ಪ್ರಾರ್ಥಿಸಿದ ಒಂದು ಪ್ರಾರ್ಥನೆಯು ಕೂಡ ಭಗವಂತನಿಗೆ ತಲುಪ್ತದೆ. ಹಾಗಾಗಿ ಹಿರಿಯರು, ತಿಳಿದವರು, ಜ್ಯೋತಿಷಿಗಳು ಭಗವಂತನ ಜ್ಞಾನ ತಪವನ್ನು ಮಾಡುವಲ್ಲಿ ನಮ್ಮೆಲ್ಲರಿಗೂ ಕೂಡ ಉತ್ತೇಜನ ನೀಡ್ತಾರೆ. ಹಾಗೆಯೇ ದೇಹದ ಆರೋಗ್ಯವನ್ನು ಕಾಪಾಡುವ ನಿಟ್ಟಿನಿಂದಾಗಿ ಪ್ರಕೃತಿಯಲ್ಲಾಗುವಂತಹ ಬದಲಾವಣೆ ನಮ್ಮ ಮೇಲೆ ಪರಿಣಾಮವನ್ನು ಬೀರಬಾರದು ಎನ್ನುವಂತಹ ಕಾರಣದಿಂದಾಗಿ ಉಪವಾಸವನ್ನು ಮಾಡುವಂತಹ ವಿಚಾರವನ್ನು ಕೂಡ ಮುಂದಿಡ್ತಾರೆ. ಹಾಗಾಗಿ ಈ ಗ್ರಹಣವನ್ನು ನಾವು ಭಯದಿಂದ ಸ್ವೀಕರಿಸದೆ ಅತ್ಯಂತ ಉತ್ತಮವಾಗಿ, ಸರಳವಾಗಿ ಎಲ್ಲ ರೀತಿಯಾದಂತಹ ಪ್ರಯತ್ನವನ್ನು ಮಾಡಿ, ಜಪ ತಪ ಹೋಮಾದಿಗಳನ್ನು ಮಾಡಿ, ಅದರ ಜೊತೆಗೆ ಉಪವಾಸವನ್ನು ಮಾಡಿ ಎಲ್ಲರಿಗೂ ಒಳಿತಾಗಲೆನ್ನುವಂತಹ ಬಯಕೆಯನ್ನು ಮುಂದಿಟ್ಟಂತಾದಲ್ಲಿ ಖಂಡಿತವಾಗಿಯೂ ಈ ಗ್ರಹಣ ಸರ್ವರಿಗೂ ಕೂಡ ಒಳ್ಳೆಯದನ್ನೇ ಮಾಡ್ತದೆ. ಹಾಗಾಗಿ ರಕ್ತಚಂದ್ರಗ್ರಹಣದ ಹೊತ್ತು ಭಯ ಬೇಡ. ನಮ್ಮ ದಿನನಿತ್ಯದ ಚಟುವಟಿಕೆಯಲ್ಲಿ ಸ್ವಲ್ಪ ಬದಲಾವಣೆಯನ್ನು ಮಾಡ್ತಾ ಭಗವಂತನ ನಾಮಸ್ಮರಣೆಗೆ ಎಲ್ಲರೂ ಕೂಡ ಮಾಡುವಂತಹ ಪ್ರಯತ್ನವನ್ನು ಮಾಡಬೇಕೆನ್ನುವಂತಹ ವಿಚಾರವನ್ನು ಮುಂದಿಡ್ತಾ ಎಲ್ಲರಿಗೂ ಶುಭವಾಗಲಿ. ರಾಮ್ ರಾಮ್.